ಆ ಬೆಂಗಳೂರಿನಲ್ಲಿ ಇಲ್ಲಿಯವರೆಗೂ ಕೂಡ ಮೂವತ್ತೈದು ಪರ್ಸೆಂಟ್ ಅಷ್ಟೇ ಜನ ಜಾತಿ ಬರ್ಸಿದ್ದಾರೆ, ಇನ್ನು ಅರವತ್ತೈದು ಪರ್ಸೆಂಟ್ ಜನ ಜಾತಿಯನ್ನ ಬರ್ಸೇ ಇಲ್ಲ. ಈ ಹದಿನೈದು ಲಕ್ಷ ಜನರಲ್ಲಿ ಬರೀ ಮೂವತ್ತೈದು ಪರ್ಸೆಂಟ್ ಬರ್ಸಿದ್ರೆ ಇನ್ನ ಅರವತ್ತೈದು ಪರ್ಸೆಂಟ್ ಬಂದಿಲ್ಲ ಅಂದ್ರೆ ಸರಿಸುಮಾರು ಒಂಬತ್ತರಿಂದ ಒಂಬತ್ತುವರೆ ಲಕ್ಷ ಜನ ಬರ್ಸಿಲ್ಲ ಅಂತ. ಒಂಬತ್ತು ಲಕ್ಷ ಜನ ಲಾಸ್ ಆಯ್ತು ಅಂತಂದ್ರೆ ನಮಗೆ ಏನ್ ಸದಾಶಿವ ಆಯೋಗದ ವರದಿ ಆರು ಪರ್ಸೆಂಟ್ ಅಂತ ಹೇಳಿದೆ, ಮಾಧುಸ್ವಾಮಿ ಆಯೋಗದ ವರದಿ ಆರು ಪರ್ಸೆಂಟ್ ಅಂತ ಹೇಳಿದೆ, ಹಾವನೂರು ಆಯೋಗದ ವರದಿ ಒಂಬತ್ತು ಪರ್ಸೆಂಟ್ ಅಂತ ಹೇಳಿದೆ. ಅದರಲ್ಲಿ ಲಾಸ್ ಆಗುತ್ತೆ ಒಂದು ಎರಡು ಪರ್ಸೆಂಟ್ ನಮಗೆ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂತಂದ್ರೆ ಯಾರಿಗೆ ಲಾಸ್ ಆಗೋದು? ಯಾರಿಗಮ್ಮ? ಮಕ್ಕಳಿಗೆ. ಅದೇ ನಮ್ಗೇನಾದ್ರೂ ರಿಸರ್ವೇಶನ್ ಅಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಆರು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್ ನಮಗೆ ಸಿಕ್ಕಿದ್ರೆ, ಮಾದಿಗರಿಗೆ ಮಾತ್ರ ಸಿಕ್ಕಿದ್ರೆ ನೂರು ಜನ ಡಾಕ್ಟರ್ ಓದ್ತಾ ಇದ್ದಾರೆ ಅಂತಂದ್ರೆ ಅದ್ರಲ್ಲಿ ಆರು ಜನ ಕಂಪಲ್ಸರಿ ಮಾದಿಗರು ಇರ್ತಾರೆ. ಇದು ಒಳ ಮೀಸಲಾತಿಯಿಂದ ನಮಗೆ ಸಿಗಬೇಕಾಗಿರುವಂತಹ ಹಕ್ಕು. ಇಂಜಿನಿಯರಿಂಗ್ ಸೀಟ್ ನಿಮ್ಗೆ ಬೇಕು ಅಂತಂದ್ರೆ, ಏನೋ ಅಪ್ಡೇಟೆಡ್ ಹೈಲಿ ಟೆಕ್ನಾಲಜಿ ಕೋರ್ಸ್ಗಳು ನಿಮ್ಗೆ ಬೇಕು ಅಂತಂದ್ರೆ ಏನೇ ತಗೋಬೇಕು? ಮೆಕಾಟ್ರಾನಿಕ್ಸ್ ಅಂತ ಇದೆ. ಅಂದ್ರೆ mechanical and electronics combination mechatronics. ಯಾಕೆ ಅಂತಂದ್ರೆ ರೋಬೋಟ್ ಟೆಕ್ನಾಲಜಿ ಬೇಕು ಅಂದ್ರೆ ಇವತ್ತು ಮೆಕ್ಯಾನಿಕ್ ಮೆಕಾಟ್ರಾನಿಕ್ಸ್ ಕಲಿಬೇಕು ನೀವು. ಆಮೇಲೆ ಏರೋನಾಟಿಕ್ಸ್ ಇಂಜಿನಿಯರಿಂಗ್, ಭೂಮಿ ಅನ್ನೋದು ಒಳಗಡೆ ಏನಿದೆ ಅಂತ ಕಂಡುಹಿಡಿದು ಕೂಡ ಅದು ಕೂಡ ಒಂದು ಇಂಜಿನಿಯರಿಂಗ್. ಈ ತರದ ಇಂಜಿನಿಯರಿಂಗ್ ಇದೆ. ನೀವು textile engineering, paper engineering, ceramic engineering ಅದೆಲ್ಲ ಮಾಡಿ ಮಾಡಿ ಸಾಕಾಗಿದೆ, ಅದರಲ್ಲಿ ನಿಮ್ಗೆ ಸ್ಕೋಪ್ ಇಲ್ಲ. ಈ ತರದ ಇಂಜಿನಿಯರಿಂಗ್ಗಳಿಗೆ ನಿಮ್ಗೆ ಸೀಟ್ ಬೇಕು ಅಂತಂದ್ರೆ ಏನ್ ಮಾಡ್ತೀರಿ? ಇಡೀ Karnataka ದಲ್ಲಿ ಒಂದು ಕಾಲೇಜೋ ಎರಡು ಕಾಲೇಜೋ ಇದೆ, ನಿಮ್ಗೆ ಮತ್ತೆಲ್ಲೂ ಸಿಗೋದಿಲ್ಲ. ಇಲ್ಲದಿದ್ರೆ ತುಂಬಾ ದುಡ್ಡು ಕೊಟ್ಟು ನೀವು ಪ್ರೈವೇಟ್ ಕಾಲೇಜ್ಗಳಿಗೆ ಹೋಗ್ಬೇಕು. ಇಲ್ಲ, ಒಳ ಮೀಸಲಾತಿ ಜಾರಿ ಆದ್ರೆ ನೂರು ಇಂಜಿನಿಯರಿಂಗ್ ಸೀಟ್ಗಳು ಬೇಕು ಅಂತಂದ್ರೆ ಅದ್ರಾಗ ಆರೋ ಎಂಟೋ ಒಂಬತ್ತೋ ನಮ್ಮ ಮಾದಿಗರ ಮಕ್ಕಳಿಗೆ ಸಿಗ್ತದೆ. ಮಾದಿಗರು ಅಂತ ಹೇಳ್ಕೊಳ್ಳೋದಕ್ಕೆ ತಲೆ ತಗ್ಗಿಸಿ ನಿಲ್ಬೇಕಾಗಿರುವಂತಹ ಸಾಮಾಜಿಕ ಪರಿಸ್ಥಿತಿ ಈ ಸಮಾಜದಲ್ಲಿದೆ. ಆದ್ರೆ ಈಗ ಸರ್ಕಾರ ಏನು ಜನಗಣತಿ ಮಾಡ್ತಾ ಇದೆ ಜಾತಿವಾರು, ಆಗ ನೀವು ಮಾದಿಗ ಅಂತ ಹೇಳಲೇಬೇಕಾದಂತ ಪರಿಸ್ಥಿತಿ ಹೇಳ್ಬೇಕು. ಜಾತಿಯ ಬಗ್ಗೆ, ಹುಟ್ಟಿದ ಜಾತಿ ಬಗ್ಗೆ ಅಭಿಮಾನ ಹೆಮ್ಮೆ ಇಲ್ಲದೆ ಹೋದ್ರೆ ಆ ಜನಗಣತಿಗೆ ಬಂದಾಗಂತ ಸಂದರ್ಭದಲ್ಲಿ ನೀವು ನಿಮ್ ಜಾತಿಯನ್ನ ಬರ್ಸಲ್ಲ. ಅವಾಗ ಏನಾಗುತ್ತೆ? ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಮಾದಿಗರ ನಿಖರವಾದಂತಹ ಅಂಕಿಅಂಶ ಸರ್ಕಾರಕ್ಕೆ ಸಿಗದೆ ಹೋದ್ರೆ ಒಳ ಮೀಸಲಾತಿ ಏನ್ ಶೇಕಡವಾರು ಪ್ರಮಾಣ ಕೊಡ್ತಾರಲ್ಲ, ಪರ್ಸೆಂಟೇಜ್ ಕೊಡ್ತಾರಲ್ಲ, ಅದರಲ್ಲಿ ನಮ್ಗೆ ಕಮ್ಮಿ ಸಿಕ್ಕಿದ್ರೆ ನಮ್ಮ ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ಆ ಮಕ್ಕಳ ಭವಿಷ್ಯಕ್ಕೋಸ್ಕರ ಇವತ್ತು ನಾವು ಜೈ ಮಾದಿಗ, ಜೈ ಜೈ ಮಾದಿಗ ಅಂತ ಹೇಳಲೇಬೇಕಾದಂತಹ ಪರಿಸ್ಥಿತಿ ನಾವು ಇವತ್ತಿದ್ದೀವಿ. ಆ ಮಕ್ಕಳಿಗೋಸ್ಕರ, ಅವರ ಭವಿಷ್ಯವನ್ನು ಕಟ್ಕೊಡೋದಕ್ಕೋಸ್ಕರ ಹೇಳಬೇಕು. ಬೆಂಗಳೂರಲ್ಲಿ ಏನಾಗಿದೆ ಅಂತಂದ್ರೆ, ಬೆಂಗಳೂರಿನಲ್ಲಿ ಸರಿಸುಮಾರು ಹದಿನೈದು ಲಕ್ಷ ಮಾದಿಗರಿದ್ದಾರೆ ಅಂತ ಒಂದು ಅಂಕಿ ಸಂಖ್ಯೆ ನಮಗೆ ಗೊತ್ತಿದೆ. ಆದ್ರೆ ಈ ಸಾರಿ ಏನು ಈಗ ಜನಗಣತಿ ನಡೀತಾ ಇದೆಯಲ್ಲ, ಜಾತಿ ಜನಗಣತಿ, ಆ ಬೆಂಗಳೂರಿನಲ್ಲಿ ಇಲ್ಲಿಯವರೆಗೂ ಕೂಡ ಮೂವತ್ತೈದು ಪರ್ಸೆಂಟ್ ಅಷ್ಟೇ ಜನ ಜಾತಿ ಬರ್ಸಿದ್ದಾರೆ. ಇನ್ನು ಅರವತ್ತೈದು ಪರ್ಸೆಂಟ್ ಜನ ಜಾತಿಯನ್ನ ಬರ್ಸೇ ಇಲ್ಲ. ಈ ಹದಿನೈದು ಲಕ್ಷ ಜನರಲ್ಲಿ ಬರೀ ಮೂವತ್ತೈದು ಪರ್ಸೆಂಟ್ ಬರ್ಸಿದ್ರೆ ಇನ್ನ ಅರವತ್ತೈದು ಪರ್ಸೆಂಟ್ ಬಂದಿಲ್ಲ ಅಂದ್ರೆ ಸರಿಸುಮಾರು ಒಂಬತ್ತರಿಂದ ಒಂಬತ್ತುವರೆ ಲಕ್ಷ ಜನ ಬರ್ಸಿಲ್ಲ ಅಂತ. ಒಂಬತ್ತು ಲಕ್ಷ ಜನ ಜಾತಿಯನ್ನ ಬರ್ಸಿಲ್ಲ ಅಂತಂದ್ರೆ ಕೊನೆಯದಾಗಿ ಕ್ಯಾಲ್ಕುಲೇಷನ್ ತಗೊಂಡಾಗ Karnataka ದ ಮಾದಿಗರು ನಲವತ್ತರಿಂದ ನಲವತ್ತೈದು ಲಕ್ಷ ಜನ ನಾವಿದ್ದೀವಿ ಅಂತ ಹೇಳುವಾಗ ಒಂಬತ್ತು ಲಕ್ಷ ಜನ ಲಾಸ್ ಆಯ್ತು ಅಂತಂದ್ರೆ ನಮಗೆ ಏನ್ ಸದಾಶಿವ ಆಯೋಗದ ವರದಿ ಆರು ಪರ್ಸೆಂಟ್ ಅಂತ ಹೇಳಿದೆ, ಮಾಧುಸ್ವಾಮಿ ಆಯೋಗದ ವರದಿ ಆರು ಪರ್ಸೆಂಟ್ ಅಂತ ಹೇಳಿದೆ, ಹಾವನೂರು ಆಯೋಗದ ವರದಿ ಒಂಬತ್ತು ಪರ್ಸೆಂಟ್ ಅಂತ ಹೇಳಿದೆ. ಅದರಲ್ಲಿ ಲಾಸ್ ಆಗುತ್ತೆ ಒಂದು ಎರಡು ಪರ್ಸೆಂಟ್ ನಮಗೆ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂತಂದ್ರೆ ಯಾರಿಗೆ ಲಾಸ್ ಆಗೋದು? ಯಾರಿಗಮ್ಮ? ಮಕ್ಕಳಿಗೆ. ನಮ್ಗೇನು, ನಮಗೂ ನಿಮ್ಗೆ ಕೆಲಸ ಸಿಗುತ್ತಾ? ಇಲ್ಲ. ಸ್ಕೂಲಿಗೆ ಹೋಗ್ಬೇಕಾಗಿರೋ ಮಕ್ಕಳು, ಕಾಲೇಜ್ಗೆ ಹೋಗ್ಬೇಕಾಗಿರೋ ಮಕ್ಕಳು, ಮತ್ತೆ ಮೆಡಿಕಲ್ ಸೀಟ್ ತಗೋಬೇಕು, ಎಂಜಿನಿಯರಿಂಗ್ ಸೀಟ್ ತಗೋಬೇಕು, I A S, I P S, I R S, I F S, ಎಂತೆಂತ ಉದ್ಯೋಗಗಳಿಗೆ ಹೋಗ್ಬೇಕು. ಈಗ ಇಲ್ಲಿ ಸಿ ಟಿ ಎಕ್ಸಾಮ್ ಬರ್ತಾರೆ ಯಾರು ಇದ್ದೀರಮ್ಮ? ಸಿ ಟಿ ಎಕ್ಸಾಮ್ ಬರ್ತಾರೆ ಯಾರು ಇದ್ದೀರಾ ಇಲ್ಲಿ? ನೀಟ್ ಎಕ್ಸಾಮ್ ಬರ್ತಾರೆ ಯಾರು ಇದ್ದೀರಾ? ನೋಡಿ, ಇಲ್ಲ. ಒಂದು ವೇಳೆ ಒಳ ಮೀಸಲಾತಿ ಜಾರಿಯಾಗಿ ನಮಗೆ ಆರು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್ ಎಷ್ಟೋ ಒಂದು ಮೀಸಲಾತಿ ಸಿಕ್ಕಿದ್ದಿದ್ರೆ ನೂರು ಮೆಡಿಕಲ್ ಸೀಟ್ಗೆ ಎಂಟು ಮೆಡಿಕಲ್ ಸೀಟು ಮಾದಿಗರಿಗೆ ಮಾತ್ರ ಸಿಗ್ತಾ ಇತ್ತು. ಅವಾಗ ನೀವು ನಿಮ್ಮ ಮಕ್ಕಳನ್ನ ಧೈರ್ಯವಾಗಿ ಸೈನ್ಸ್ ಓದಿಸ್ತಿದ್ರಿ. ಈಗ ನಿಮ್ಗೆ ಯಾಕೆ ನೀಟ್ ಬರ್ದಿಲ್ಲ, ಜೆ ಇ ಬರ್ದಿಲ್ಲ ನೀವು ಅಂತಂದ್ರೆ, ಅಯ್ಯೋ ಅಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ, ಒಂದು ಕೋಟಿ ಗಟ್ಟಲೆ ದುಡ್ಡು ಬೇಕು ನೀವು ಮೆಡಿಕಲ್ ಸೀಟ್ ತಗೋಬೇಕು, ಒಂದೂವರೆ ಅಥವಾ ಎರಡು ಕೋಟಿ ರೂಪಾಯಿ ಬೇಕು. ಕೋಟಾದಲ್ಲಿ, ಸರ್ಕಾರಿ ಕೋಟಾದಲ್ಲಿ ಅಡಿನಲ್ಲಿ ನಿಮಗೆ ಸೀಟ್ ಸಿಗ್ಬೇಕು ಅಂತಂದ್ರೆ Karnataka ಕ್ಕೆ ಇರೋದೇ ಆರ್ನೂರು ಸೀಟ್. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸೀಟ್ ಬರೀತಾರೆ ಎಕ್ಸಾಮ್ನ. ನೀಟ್ ಎಕ್ಸಾಮ್ ಇಡೀ ಇಂಡಿಯಾಗೆ ಅನ್ವಯಿಸುತ್ತೆ. Karnataka ಕ್ಕೆ ಇರುವಂತಹ ಆರ್ನೂರು ಸೀಟಲ್ಲಿ ನಿಮ್ಮ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಕಾಂಪೀಟ್ ಮಾಡಿ ತಗೊಳ್ಳೋಂತ ಅನುಕೂಲ ಸ- ಸವಲತ್ತುಗಳು ಎಲ್ಲಿದೆ ನಿಮಗೆ? ಮೆಡಿಕಲ್ ಸೀಟನ್ನ ನೀವು ಪೇಮೆಂಟ್ ಸೀಟ್ ಆಗಿ ತಗೋಬೇಕು ಅಂದ್ರೆ ತುಂಬಾ ಕಮ್ಮಿ ಅಂದ್ರೆ ಒಂದೂವರೆ ಕೋಟಿ ಕೊಡಬೇಕು, ಅತಿ ಹೆಚ್ಚಂದ್ರೆ ಮೂರು ಕೋಟಿವರೆಗೂ ದುಡ್ಡು ಕೊಡ್ಬೇಕಾಗ್ತದೆ ಪೇಮೆಂಟ್ ಸೀಟ್ ತಗೊಳ್ಳೋಕೆ. ಅಷ್ಟು ದುಡ್ಡು ಕೊಟ್ಟು ಕೊಡ್ಸಕ್ ಆಗದೆ ನೀವೇನ್ ಮಾಡ್ತೀರಿ? ನಿಮ್ಮ ಮಕ್ಕಳನ್ನ ಮೆಡಿಕಲ್ ಬೇಡ, ಏನು ಬೇಡ ಬೇಡಪ್ಪ ಅಂತ ಕೈ ಮುಗ್ದು. ಅದೇ ನಮ್ಗೇನಾದ್ರೂ ರಿಸರ್ವೇಶನ್ ಅಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಆರು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್ ನಮಗೆ ಸಿಕ್ಕಿದ್ರೆ, ಮಾದಿಗರಿಗೆ ಮಾತ್ರ ಸಿಕ್ಕಿದ್ರೆ, ನೂರು ಜನ ಡಾಕ್ಟರ್ ಅಂತ ಇದ್ದಾರೆ ಅಂತಂದ್ರೆ ಅದ್ರಲ್ಲಿ ಆರು ಜನ ಕಂಪಲ್ಸರಿ ಮಾದಿಗರಿರ್ತಾರೆ. ಇದು ಒಳ ಮೀಸಲಾತಿಯಿಂದ ನಮಗೆ ಸಿಗಬೇಕಾಗಿರುವಂತಹ ಹಕ್ಕು. ಹಂಗೆ ಸಿಗಬೇಕು ಅಂತಂದ್ರೆ ನೀವು ನಿಮ್ಮ ಜಾತಿಯನ್ನು ಧೈರ್ಯವಾಗಿ ಹೇಳ್ಬೇಕು, ಅಭಿಮಾನದಿಂದ ಹೇಳ್ಬೇಕು, ಖುಷಿಯಿಂದ ಹೇಳ್ಬೇಕು.
ಮೆಡಿಕಲ್ ಸೀಟ್ಗಳು ಆಯ್ತು, ಮತ್ತೆ ಇಂಜಿನಿಯರಿಂಗ್ ಸೀಟ್. ಈಗೆಲ್ಲ ಹೊಸ ಹೊಸ ಟೆಕ್ನಾಲಜಿಯ ಇಂಜಿನಿಯರಿಂಗ್ ಸೀಟ್ಗಳು ಬಂದಿದ್ದಾವೆ. ನಿಮ್ಗೆ ಸಿವಿಲ್ ಇಂಜಿನಿಯರಿಂಗು, ಮೆಕ್ಯಾನಿಕಲ್ಲು, ಕೆಮಿಕಲ್ಲು ಅಥವಾ ಆಟೋಮೊಬೈಲು ಇನ್ಯಾವುದೋ ಥರದ್ದು ಇಂಜಿನಿಯರಿಂಗ್ ಮಾಡಬೇಕು ಅಂದ್ರೆ ನಿಮ್ಗೆ ಸಮಸ್ಯೆಗಳಿಲ್ಲ. ತುಂಬಾ ಕಾಲೇಜ್ ಇದೆ, ತುಂಬಾ ಏನೋ ನಂಬರ್ಸ್ ಆಫ್ ಕೋರ್ಸ್ಗಳಿದಾವೆ, ಸೀಟ್ಗಳಿದಾವೆ, ಸಿಗುತ್ತೆ ನಿಮ್ಗೆ. ಇಂಜಿನಿಯರಿಂಗ್ ತೊಗೊಳೋದ್ರೆ ತುಂಬಾ ದೊಡ್ಡ ಸಾಹಸ ಅಲ್ಲ. ಆದ್ರೆ ನೀವು ಎಲ್ಲಿವರೆಗೂ ಹಳೇ ಕಾಲದ ಅಜ್ಜಿ ಕತೆ ಇಂಜಿನಿಯರಿಂಗ್ ಹೋಗ್ತಾ ಇರ್ತೀರಾ. ಇವತ್ತಿನ ಪರಿಸ್ಥಿತಿನಲ್ಲಿ ಇಡೀ ಜಗತ್ತನ್ನ ಆಳ್ತಾ ಇರುವಂತಹ ಇಂಜಿನಿಯರಿಂಗ್ ಟೆಕ್ನಾಲಜಿ ಯಾವುದು ಅಂತಂದ್ರೆ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಗೊತ್ತಲ್ಲ ನಿಮ್ಮ ಅದ್ರ ಬಗ್ಗೆ? ಎ ಐ ಇಡೀ ಜಗತ್ತನ್ನ ಆಡಳಿತ ಮಾಡ್ತಾ ಇದೆ. ಮತ್ತೆ ರೋಬೋಟ್ಗಳು, ಇದನ್ನೆಲ್ಲ ನೀವು ಇಂಜಿನಿಯರಿಂಗ್ ಕಲಿಬೇಕು ಅಂತಂದ್ರೆ ಬೆಂಗಳೂರು Karnataka ದೊಂದರಲ್ಲಿ ನಿಮ್ಗೆ ಒಂದು ಕಾಲೇಜಲ್ಲೋ ಎರಡು ಕಾಲೇಜಲ್ಲೋ ನಿಮಗೆ ಆ ತರದ ಕೋರ್ಸ್ಗಳು ಸಿಗ್ತವೆ, ಬೇರೆ ಎಲ್ಲೂ ಸಿಗಲ್ಲ. ನಾನು ಯಾಕೆ ನಿಮ್ ಕಡೆ ತಿರ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಇವ್ರುಗಳೇನು ಪ್ರಯೋಜನ ಆಗಲ್ಲ. ಮನೆಯಲ್ಲಿ ಮಕ್ಕಳನ್ನ ಗಟ್ಟಿಯಾಗಿ ಬೆಳೆಸ್ಬೇಕು ಅಂತಂದ್ರೆ ತಾಯಿ ಮಾತ್ರ ಸಾಧ್ಯ. ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ನಿಮ್ಮ ಮನಸ್ಸಲ್ಲಿ ಅದು ಬರ್ಬೇಕು. ನಿಮಗೆ ಮನೆಯಲ್ಲಿ ಇವಾಗ ಏನೋ ಜಾತಿ ಜನಗಣತಿ ಬರುವ ಬರ್ಕೊಳ್ಳೋ ಬರುವಾಗ ಮನೆಗಳಲ್ಲಿ ನೀವಿರ್ತೀರ ಹೊರತು ಇವ್ರು ಯಾರು ಇರಲ್ಲ, ಹೌದಾ? ಹಾಗಾಗಿ ನಿಮ್ಗೆ ಅರ್ಥ ಆಗ್ಬೇಕು. ಇಂಜಿನಿಯರಿಂಗ್ ಸೀಟ್ ನಿಮ್ಗೆ ಬೇಕು ಅಂತಂದ್ರೆ ಏನೋ ಅಪ್ಡೇಟೆಡ್ ಹೈಲಿ ಟೆಕ್ನಾಲಜಿ ಕೋರ್ಸ್ಗಳು ನಿಮ್ಗೆ ಬೇಕು ಅಂತಂದ್ರೆ ಎ ಐ ತಗೋಬೇಕು. ಮೆಕಾಟ್ರಾನಿಕ್ಸ್ ಅಂತ ಇದೆ, ಅಂದ್ರೆ mechanical and electronics combination mechatronics. ಯಾಕೆ ಅಂತಂದ್ರೆ ರೋಬೋಟ್ ಟೆಕ್ನಾಲಜಿ ಬೇಕು ಅಂದ್ರೆ ಇವತ್ತು ಮೆಕ್ಯಾನಿಕ್ ಮೆಕಾಟ್ರಾನಿಕ್ಸ್ ಕಲಿಬೇಕು ನೀವು. ಆಮೇಲೆ ಏರೋನಾಟಿಕ್ಸ್ ಇಂಜಿನಿಯರಿಂಗ್, ಭೂಮಿ ಅನ್ನೋದು ಒಳಗಡೆ ಏನಿದೆ ಅಂತ ಕಂಡುಹಿಡಿದು ಕೂಡ ಅದು ಕೂಡ ಒಂದು ಇಂಜಿನಿಯರಿಂಗ್. ಈ ತರದ ಇಂಜಿನಿಯರಿಂಗ್ ಇದೆ. ನೀವು textile engineering, paper engineering, ceramic engineering ಅದೆಲ್ಲ ಮಾಡಿ ಮಾಡಿ ಸಾಕಾಗಿದೆ, ಅದರಲ್ಲೇ ನಿಮ್ಗೆ ಸ್ಕೋಪ್ ಇಲ್ಲ. ಈ ತರದ ಇಂಜಿನಿಯರಿಂಗ್ಗಳಿಗೆ ನಿಮ್ಗೆ ಸೀಟ್ ಬೇಕು ಅಂತಂದ್ರೆ ಏನ್ ಮಾಡ್ತೀರಿ? ಇಡೀ Karnataka ದಲ್ಲಿ ಒಂದು ಕಾಲೇಜೋ ಎರಡು ಕಾಲೇಜೋ ಇದೆ, ನಿಮ್ಗೆ ಮತ್ತೆಲ್ಲೂ ಸಿಗೋದಿಲ್ಲ. ಇಲ್ದಿದ್ರೆ ತುಂಬಾ ದುಡ್ಡು ಕೊಟ್ಟು ನೀವು ಪ್ರೈವೇಟ್ ಕಾಲೇಜ್ಗಳಿಗೆ ಹೋಗ್ಬೇಕು. ಇಲ್ಲ, ಒಳಮೀಸಲಾತಿ ಜಾರಿ ಆದ್ರೆ ನೂರು ಇಂಜಿನಿಯರಿಂಗ್ ಸೀಟ್ಗಳು ಬೇಕು ಅಂತಂದ್ರೆ ಅದ್ರಾಗ ಆರೋ ಎಂಟೋ ಒಂಬತ್ತೋ ನಮ್ಮ ಮಾದಿಗರ ಮಕ್ಕಳಿಗೆ ಸಿಗ್ತದೆ. ಇಂಥ ಅವಕಾಶಗಳು I A S, I P S, I R S, I F S, ಇದರಲ್ಲಿ ನೂರು ಜನ ಇವಾಗ ನೀವು Karnataka ದಲ್ಲಿ ಹುಡ್ಕೋದ್ರು, ಇಲ್ಲಿ ಕೂತಿರುವಂತ ಎಲ್ಲ ನನ್ನ ನೌಕರ ಬಂಧುಗಳು ಗೊತ್ತಿರಲಿ, Karnataka ದಲ್ಲಿ ಒಬ್ಬ I A S officer ಹೆಸರು ಹೇಳಿ ಮಾದಿಗರು ನೋಡೋಣ. ಇವತ್ತಿನ ಪರಿಸ್ಥಿತಿ ಯಾರೂ ಇಲ್ಲ. ಇತ್ತೀಚೆಗೆ ಒಬ್ಬೇ ಒಬ್ಬ ಹುಡುಗ, ಬಹುಶಃ ತುಮಕೂರಿನವರು, ಈ ಸಾರಿ ಎಕ್ಸಾಮ್ ನಲ್ಲಿ ಒಬ್ಬ ಪಾಸ್ ಆಗಿದ್ದಾನೆ. ಅದು ಅವನೇನ್ Karnataka ಕೇಡರ್ ಆಗ್ತಾರ ಅಥವಾ ಹೊರಗಡೆ ಕಳಿಸ್ತಾರ ಗೊತ್ತಿಲ್ಲ. ಒಬ್ಬ ಹುಡುಗ ಮೊನ್ನೆ ಅಷ್ಟೇ ಪಾಸ್ ಆಗಿದ್ದಾನೆ. ಇಲ್ಲಿವರೆಗೂ ಒಬ್ಬ I A S officer Madiga ಸಮುದಾಯದಲ್ಲಿ ರಿಟೈರ್ಡ್ ಎಲ್ಲ ಏನು ಹಿರಿಯರಿದ್ರಲ್ಲ ಅವರ ರಿಟೈರ್ಡ್ ಆದ್ಮೇಲೆ ಒಬ್ಬರು ಪಾಸ್ ಆಗಿದ್ದಾರೆ. ಇಂಟರ್ನಲ್ ರಿಸರ್ವೇಶನ್ ಇದ್ದಿದ್ರೆ ನೂರು ಸೀಟು I A S ಬರ್ತಾರೆ Karnataka ಕ್ಕೆ ಅಂದ್ರೆ ಅದ್ರಲ್ಲಿ ಆರು ಜನ ಮಾದಿಗರು ಗೆದ್ದಿರೋರು. I P S ಎಷ್ಟು ಜನ ಇದ್ದಾರೆ ಅಂತ ಹುಡುಕಿ ಮೂರೋ ನಾಲ್ಕೋ ಸಿಗ್ಬೋದು, ಮೂರು ಇಲ್ಲ, ಇಬ್ಬರೋ ಮೂವರೋ ಇರ್ಬೋದು ಅಷ್ಟೇ.
ಅಥವಾ ಒಬ್ರು ಇರ್ಬೋದೇನೋ, ಗೊತ್ತಿಲ್ಲ ನನಗೆ. ಯಾಕಂದ್ರೆ ನಮ್ಮ ಸಮುದಾಯದವರು ಹೆಚ್ಚಾಗಿದ್ದಾರೆ ಅಂತ ಗೊತ್ತಾದ್ರೆ ಅವ್ರ ಹೆಸರು ನಮ್ಗೆ ಗೊತ್ತಿರ್ತದೆ. ಬೆರಳೆಣಿಕೆ ಇದ್ರು ಕೂಡ ಅವರು ಜಾತಿಯನ್ನು ಮುಚ್ಚಿಟ್ಕೊಳ್ಳುವಂತ ಸಂದರ್ಭ. ಯಾಕಂದ್ರೆ ಜಾತಿ ಹೇಳ್ಕೊಳಕ್ ಆಗಲ್ಲ. ಜಾತಿ ಹೇಳ್ಕೊಂಡ್ರೆ ಅವಮಾನ. ಈಗ ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ, ಲೇಔಟ್ಗಳಲ್ಲಿ ವಾಸ ಮಾಡ್ತಿರೋರು ಯಾರು ಜಾತಿ ಹೇಳ್ಕೊತಾ ಇಲ್ಲ. ಜಾತಿ ಹೇಳ್ಕೊಂಡ್ರೆ ನಮ್ಗೆ ಎಲ್ಲಿ ಅವಮಾನ ಮಾಡ್ತಾರೋ, ಮನೆಗೆ ಸೇರ್ಸಲ್ವೋ, ನಮ್ ಜೊತೆ ಬಿಸ್ನೆಸ್ ಮಾಡಲ್ವೋ ಅಂತ ಭಯ. ಅದಕ್ಕೇನ್ ಹೇಳ್ಬೇಕು? ಜಾತಿಯನ್ನ ನೇರವಾಗಿ ಹೇಳ್ಕೊಳ್ಳುವಂತಹ ಸಾಮಾಜಿಕವಾದಂತಹ ಪರಿಸ್ಥಿತಿಯನ್ನ ನಾವು ಸೃಷ್ಟಿ ಮಾಡ್ಬೇಕು. ನಮ್ ಜಾತಿ ಹೇಳ್ಕೊಂಡ್ರು ಕೂಡ ಯಾರು ನಮ್ಮನ್ನ ಅವಮಾನವಾಗಿ ನೋಡಬಾರ್ದು. ಬಂಗಾರ ಮನುಷ್ಯ ಪಿಕ್ಚರ್ ನೋಡಿದಿರಲ್ಲ? ನೋಡಿದೀವಿ ಅಂತ ಒಂದ್ಸಲ ಜೋರಾಗಿ ಹೇಳ್ರಿ. ಹಾ, ಅದ್ರೊಳಗಡೆ ರಾಜ್ಕುಮಾರ್ಗೂ ವಜ್ರಮುನಿಗೂ ಒಂದು ಗಲಾಟೆ ನಡೀತದೆ, ಮಾತು ಮಾತು ಗಲಾಟೆ. ವಜ್ರಮುನಿ ದುಡ್ಡು ಕೇಳಕ್ ಬಂದಿರ್ತಾರೆ, ಬೆಂಗಳೂರಿನಲ್ಲಿ ನಾವು ಹೋಟ್ಲ್ ಓಪನ್ ಮಾಡ್ಬೇಕು, ದುಡ್ಡು ಕೊಡು ಮಾಮ ಅಂತ ಬಂದಿರ್ತಾರೆ. ಏಯ್ ಕೊಡಲ್ಲ, ಹೋಗ ಹೊಲ್ ಕೆಲಸ ಮಾಡು ಅಂತಾರೆ. ಹಂಗೆಲ್ಲ ಆಗಲ್ಲ, ನಾನು ಬೆಂಗಳೂರಿಗೆ ಹೋಗಿ ಜೀವನ ಮಾಡ್ಬೇಕು, ಬೆಂಗಳೂರಲ್ಲಿರೋದು ಸಗಣಿಯವರು ಗೌಡ್ರಲ್ಲ ಇರೋದು ಅಂತ ಹೇಳ್ತಾರೆ. ಕರೆಕ್ಟಾ? ಕೇಳಿಸ್ಕೊಳ್ಳಿ, ಡೈಲಾಗ್ ಯಾರ ಜ್ಞಾಪಕ ಇದೆಯಾ? ಸಗಣಿಯವರು ಗೌಡ್ರುಗಳೆಲ್ಲ ಇರೋದು ಬೆಂಗಳೂರಿನಲ್ಲಿ, ಅಲ್ಲೆಲ್ಲ ತುಂಬಾ ಎಜುಕೇಟೆಡ್ಸ್ ಇದ್ದಾರೆ, ತುಂಬಾ ದೊಡ್ಡ ದೊಡ್ಡ ಜಾತಿಯಲ್ಲಿ ಇದ್ದಾರೆ. ಅಂದ್ರೆ ಬಂಗಾರದ ಮನುಷ್ಯ ಪಿಕ್ಚರ್ ಬರುವ ಆ ಕಾಲದಲ್ಲಿ, ಅಂದ್ರೆ ಒಂದು ನಲವತ್ತರಿಂದ ನಲವತ್ತೈದು ವರ್ಷದ ಹಿಂದೆ, ಒಕ್ಕಲಿಗ ಗೌಡ ಅಂತ ಹೇಳ್ಕೊಳ್ಳೋದಕ್ಕೆ ಅವಮಾನ ಪಡ್ತಾ ಇದ್ರು. ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ದು. ನಾ ಅಲ್ಲಿ ಯಾರಾದ್ರೂ ದಡ್ಡ ಇದ್ರೆ ಅವನನ್ನ ಒಗಲೇ ಗೌಡ ಅಂತ ಬೈತಾ ಇದ್ರು. ಗೌಡ ಅಂತ ಕರ್ಕೊಳ್ಳೋದು ಅವಮಾನ ಅನಿಸ್ತಾ ಇತ್ತು. ಆಮೇಲೆ ರಾಜ್ಕುಮಾರ್ ಮತ್ತೆ ಅಂಬರೀಷ್ ವಿಚಾರದಲ್ಲಿ ಕಿತ್ತಾಡ್ತಿದ್ರು ಅಭಿಮಾನಿಗಳು, ಅವ್ರ ಅಭಿಮಾನಿಗಳು. ಒಗ ನಿಮ್ಮ ಅಂಬರೀಷ್ ಗೌಡ ಅನ್ನೋರು, ಗೌಡ ಅಂದ್ರೆ ಅವಮಾನ ಅನ್ನೋರು. ಅಂತ ಪರಿಸ್ಥಿತಿ ಇತ್ತು. ಯಾವಾಗ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆದ್ರು, ಹಾಯ್ ಗೌಡ ಅಂತ ಕಾರ್ ಮೇಲೆ, ಆಟೋ ಮೇಲೆ, ಬೈಕ್ ಮೇಲೆ ಹಾಕಳಕ್ ಶುರು ಮಾಡಿದ್ರು. ಅಂದ್ರೆ ಒಂದು ರಾಜಕೀಯದ ಅಧಿಕಾರ ಒಂದು ಸಮುದಾಯವನ್ನ ಹೆಂಗೆ ಬೆಳೆಸುತ್ತೆ ಅಂತ ಜಾತಿಯನ್ನ ತುಂಬಾ ಗೌರವದಿಂದ ಹೇಳ್ಕೊಳಕ್ ಶುರು ಮಾಡಿದ್ರು. ಈಗ ಹೆಣ್ಮಕ್ಳು ಕೂಡ ಗೌಡ ಅಂತ ಇಕ್ಕತ್ತಾರೆ. ಅವಮಾನಕರವಾದಂತಹ ಜಾತಿ ಕೇವಲ ನಲವತ್ತರಿಂದ ನಲವತ್ತೈದು ವರ್ಷದಲ್ಲಿ ಎಷ್ಟು ಅಭಿಮಾನದ ಜಾತಿ ಆಯ್ತು ಅಂತ. ಮುಂದೊಂದು ದಿವಸ ನಿಮ್ಮ ಹೆಸರು ಜೊತೆನಲ್ಲಿ ಮಾದಿಗ ಅಂತ ಹೆಸರಿಟ್ಕೊಳ್ಳುವಂತ ದಿವಸಗಳು ಬಂದೇ ಬರ್ತದೆ, ಬರ್ದಿಟ್ಕೊಳ್ಳಿ. ಇನ್ನೂ ನಿಮಗೊಂದು ಉದಾಹರಣೆ ಕೊಡ್ತೀನಿ. ಯಾರಾದ್ರೂ ಕುರಿಗಾಯ ಕುರುಬ ಅಂತ ಕರ್ಸ್ಕೊಳಕ್ಕೆ ಇಷ್ಟಪಡ್ತಿದ್ರಾ? ಏ ಕುರಿಗಾಯ ಕುರುಬ ನೀನು ಅಂತ ಇಷ್ಟಪಡ್ತಿದ್ರಾ? ಆದ್ರೆ ಸಿದ್ದರಾಮಯ್ಯ ಯಾವಾಗ ಅಧಿಕಾರಕ್ಕೆ ಬರಲಿ ಆಯ್ ಕುರುಬಾಸ್ ಅಂತ ಹಾಕ್ತಾರೆ. ನೋಡಿದ್ರೆ ಆಟೋಗಳ ಮೇಲೆ ಹಾಕಿರೋದು, ಕುಂತ್ರೆ ಕುರುಬ, ನಿಂತ್ರೆ ಕಿರುಬ ಅಂತ ಹಾಕೊಳ್ಳೋಕೆ ಶುರು ಮಾಡೋದು. ಯಾಕೆ ಅದೆಲ್ಲ ಆಗತ್ತೆ? ಅದಂಗೆ ಜಾತಿಯ ಅವಮಾನ ಚೇಂಜ್ ಆಗತ್ತೆ. ಸಾಮಾಜಿಕವಾದಂಥ ಪರಿಸ್ಥಿತಿ, ರಾಜಕೀಯ ಅಧಿಕಾರ. ನಿಮಗೆ ಮಾದಿಗರ ಸ್ವಾಭಿಮಾನ ಯಾವತ್ತು ಎದೆ ಒಳಗಡೆ ನೆಲೆಸ್ತದೆ, ಅವತ್ತು ರಾಜಕೀಯದ ಶಕ್ತಿ ಆಗ್ತೀರಿ ನೀವು. ಮಾದಿಗರನ್ನ ಯಾರು ಅವಮಾನ ಮಾಡ್ತಾರೆ ಅವ್ರನ್ನ ಗೆಲ್ಲಕ್ ಬಿಡೋದಿಲ್ಲ ಅಂತ ಚಾಲೆಂಜ್ ಮಾಡ್ತೀರಿ. ಮಾದಿಗರಿಗೆ ಯಾರು ಗೌರವ ಕೊಡ್ತಾರೆ ಅವ್ರನ್ನ ಗೆಲ್ಲಿಸ್ತೀವಿ ಅಂತೀರಿ. ಅವತ್ತೊಂದು ದಿವಸ ನಿಮ್ಮ ಜಾತಿಯ ಹೆಸರನ್ನ ಗೌರವದಿಂದ ಸಂಬೋಧಿಸಕ್ ಶುರು ಮಾಡ್ತಾರೆ.
ಏ ಮಾದಿಗ ಅನ್ನಲ್ಲ, ಮಾದಿಗ್ರೆ, ಗೌಡ್ರೆ, ಏ ಗೌಡ ಅನ್ನಲ್ಲ, ಏ ಗೌಡ್ರೆ ಹಂಗ ಮಾತಾಡ್ಸಕ್ ಶುರು ಮಾಡ್ತಾರೆ. ಹಾಗಾಗಿ ನಿಮ್ಗೆ ಆ ಜಾತಿಯ ಅಭಿಮಾನ ಬರ್ಲಿ ಅಂತ ನಾನ್ ನಿಮ್ಗೆ ಜೈ ಮಾದಿಗ ಅಂತ ಹೇಳಿದ್ದು. ನಮ್ಗೆ ಈ ಹೋರಾಟ ಶುರು ಮಾಡಿದಾಗ ಚಿಕ್ಕ ಚಿಕ್ಕ ಮಕ್ಳ ಕೈನಲ್ಲಿ ಜೈ ಮಾದಿಗ ಅಂತ ಹೇಳ್ಸ್ಕೊಂಡ್ ಬಂದ್ವಿ ಎಲ್ಲಾ ಕಡೆ. ತುಂಬಾ ಜನ ನಮ್ಗೆ ಪ್ರಶ್ನೆ ಮಾಡಿದ್ದು, ಏನ್ರಿ ಆ ಮಕ್ಳ ಕೈಲಿ ಮಾದಿಗ ಅಂತ ಹೇಳ್ಸ್ಕೊಂಡ್ ಬರ್ತೀರಾ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ. ನಾನು ಅವ್ರಿಗೆ ಹೇಳ್ದೆ, ಮಾದಿಗ ಅಂತ ಹೇಳ್ಕೊಳ್ಳಾರ್ದ ಪರಿಸ್ಥಿತಿಯನ್ನು ಈ ಸಮಾಜ ಇಟ್ಟಿದ್ರಲ್ಲ, ನಿಮಗ್ ನಾಚಿಕೆ ಆಗಲ್ವಾ ಅಂತ. ಅವ್ರಿಗೆ ನಾಚಿಕೆ ಆಗ್ಬೇಕು ನಮ್ಮನ್ನ ಸ್ಥಿತಿಯಲ್ಲಿ ಇಟ್ಟಿರೋದು. ಆದ್ರೆ ನಾನು ಅವ್ರಿಗೆ ಉತ್ತರ ಕೊಟ್ಟೆ ಅಂತ ಏನು ಅಂತಂದ್ರೆ, ಯಾವ ಜಾತಿಯನ್ನ ಹೇಳ್ಕೊಳ್ಳೋದಕ್ಕೆ ವಿದ್ಯಾವಂತರು ನೌಕರರು ತಲೆ ತಗ್ಸಿ ನಿಲ್ತಾ ಇದಾರೆ, ಆ ಜಾತಿಯನ್ನ ಮಕ್ಕಳ ಕೈಲಿ ಜೈಕಾರ ಹಾಕ್ಸ್ತಾ ಇದೀನಿ, ಇದು ನಮ್ ಸಾಧನೆ ಅಂತ. ಗೊತ್ತಾಯ್ತ್ರಮ್ಮ? ಒಂದ್ಸರಿ ಹೇಳ್ರಿ ನೋಡೋಣ. ಜೈ ಮಾದಿಗ, ಜೈ ಮಾದಿಗ, ಜೈ.